ಹಾಯ್ ಗೆಳೆಯರೇ, Ramya GK Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಯ್ ಗೆಳೆಯರೇ, ನಮಸ್ಕಾರ. ನಾನು ಶೋಭಾ. ನನಗೆ ಮದುವೆಯಾಗಿ ಸುಮಾರು ಒಂಬತ್ತು ವರ್ಷ ಆಗಿವೆ. ನಾನು ನೋಡೋಕೆ ಸುಂದರಳಾಗಿದ್ದೇನೆ ಅಂತ ಪಕ್ಕದ ಮನೆ ಆಂಟಿ ಕೂಡ ಹೇಳ್ತಾರೆ. ನಮ್ಮದು ಲವ್ ಮ್ಯಾರೇಜ್. ನಾವೇನು ಅಷ್ಟೇನು ಉತ್ತಮ ಸ್ಥಿತಿವಂತರಲ್ಲ. ನನ್ನ ಗಂಡ ಅಲ್ಲಿ ಇಲ್ಲಿ ಅಂತ ಕೆಲಸ ಮಾಡುತ್ತಿದ್ದ. ಹೀಗಾಗಿ ನಮ್ಮ ಸಂಸಾರ ಸ್ವಲ್ಪ ಕಷ್ಟದಲ್ಲಿತ್ತು. ಆದರೂ ಕೂಡ ನಾನು ಹೇಗೋ ಹೊಂದಿಕೊಂಡು ಸಂಸಾರ ನಡೆಸಿಕೊಂಡು ಹೋಗುತ್ತಿದ್ದೆ. ಈ ನಡುವೆ ನನ್ನ ಗಂಡ ಕುಡಿತಕ್ಕೆ ದಾಸನಾಗಿದ್ದ. ದಿನ ಕಳೆದಂತೆ ಅವನ ಚಟ ತುಂಬಾ ಜಾಸ್ತಿಯಾಗಿತ್ತು. ಬೆಳಿಗ್ಗೆ ಎದ್ದ ಕೂಡಲೇ ಹೋಗಿ ಕುಡಿದು ಬರುತ್ತಿದ್ದ. ಹೀಗಿದ್ದಾಗ ಆತ ಒಂದು ದಿನ ನಾಪತ್ತೆಯಾಗಿ ಬಿಟ್ಟ. ಅಂದಿನಿಂದ ನಾನು ಆತನ ತಾಯಿ ಹಾಗೂ ತಮ್ಮನ ಜೊತೆ ಇರುತ್ತಿದ್ದೆ. ಸದ್ಯಕ್ಕೆ ಅವರಿವರ ಮನೆ ಕೆಲಸ ಮಾಡಿಕೊಂಡು ಹೇಗೋ ಜೀವನವನ್ನು ನಡೆಸುತ್ತಿದ್ದೇನೆ. ನಾನು ಮಾನಸಿಕವಾಗಿ ತುಂಬಾ ತೊಂದರೆಗೊಳಗಾಗಿದ್ದೆ. ಯಾವಾಗಲೂ ನನ್ನ ಗಂಡನ ಬಗ್ಗೆ ಯೋಚಿಸುತ್ತಿದ್ದೆ. ಆಗ ಆತನ ತಮ್ಮ ಆಗಿದ್ದು ಆಯಿತು, ಮುಂದೆ ಏನಾಗುತ್ತೋ ನೋಡೋಣ ಅಂತ ಹೇಳುತ್ತಿದ್ದರು. ನಾನು ದೇವರನ್ನು ನೆನೆಸಿಕೊಂಡು ನನಗೆ ಮೊದಲಿನಿಂದಲೂ ಕಷ್ಟವನ್ನೇ ಕೊಟ್ಟಿದ್ದಾನೆ ಅಂತ ಯೋಚಿಸುತ್ತಿದ್ದೆ. ಕುಡುಕ ಗಂಡನಾದರೂ ಸಂಸಾರವನ್ನು ನಿಭಾಯಿಸಿಕೊಂಡು ಹೋಗುತ್ತಿದ್ದೆ. ಆದರೆ ಈಗ ಆ ದೇವರು ನನ್ನ ಗಂಡನನ್ನು ನನ್ನಿಂದ ದೂರ ಮಾಡಿದ್ದಾನೆ. ನನ್ನ ಕಷ್ಟವನ್ನು ಯಾರಿಗೆ ಹೇಳಲಿ, ಯಾರ ಜೊತೆ ನಾನು ಬದುಕಲಿ? ದೇವರು ನನಗೆ ಇಂತಹ ಕಷ್ಟ ಕೊಡಬಾರದಿತ್ತು ಎಂದು ಹೇಳುತ್ತಾ ಇದ್ದೆ. ಆಗ ನಾಗೇಶ್ ನನ್ನ ಬಳಿ ಬಂದು, ನೀವು ಒಬ್ಬಂಟಿ ಎಂದು ಹೇಳಿದವರು ಯಾರು? ನಾನು ನಿಮ್ಮ ಜೊತೆ ನಾನಿರುತ್ತೇನೆ. ಹೀಗೆ ಸಣ್ಣ ಸಣ್ಣ ವಿಷಯಕ್ಕೂ ಚಿಂತಿಸುತ್ತಾ ಇರಬೇಡಿ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ, ನನಗೆ ಸ್ವಲ್ಪ ಕೆಲಸವಿದೆ ಅಂತ ಹೇಳಿ ಹೊರಟು ಹೋದರು. ಹೀಗೆ ಆರು ತಿಂಗಳುಗಳ ನಂತರ ಒಂದು ದಿನ ಬಟ್ಟೆ ತೊಳೆಯುತ್ತಿದ್ದೆ. ಆಗ ನಾಗೇಶ್ ಮನೆ ಎತ್ತ ಬರುತ್ತಿದ್ದ. ಆಗ ನಾನು ಬೇಕಂತಲೇ ಸೆರಗು ಸರಿಸಿ ನನ್ನ ಸೌಂದರ್ಯ ಅವನಿಗೆ ಕಾಣುವಂತೆ ಕೂತಿದ್ದೆ. ಅವನು ನನ್ನನ್ನು ಆ ರೀತಿ ನೋಡಿದ್ದು ಇದೇ ಮೊದಲು. ಆತ ಅವನ್ನು ನೋಡಿಯೂ ನೋಡದಂತೆ ಸುಮ್ಮನೆ ನಿಂತ. ಬಹುಶಃ ಆತನಿಗೆ ಮನಸ್ಸಿನಲ್ಲಿ ನನ್ನ ಬಗ್ಗೆ ಭಾವನೆಗಳು ಮೂಡಿದ್ದವು ಅನ್ನಿಸುತ್ತೆ. ಆಗ ನಾನು ಎಲ್ಲಿಗೆ ಹೋಗಿದ್ದೆ, ಏನಾಯಿತು ಎಂದಾಗ ಅವನು ಏನಿಲ್ಲ ಎಂಬಂತೆ ಸುಮ್ಮನೆ ಹೋಗಿಬಿಟ್ಟ. ಆದರೆ ನನಗೆ ಮಾತ್ರ ಒಂದು ಗಂಡಿನ ಆಸರೆ ಬೇಕಾಗಿತ್ತು. ಯಾಕೆ ಎಂದರೆ ನನಗೆ ಕೇವಲ ಮೂವತ್ತೊಂದು ವಯಸ್ಸು ಆಗಿತ್ತು. ಈ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಸುಖ ಜಾಸ್ತಿ ಬೇಕು ಎನ್ನಿಸುವ ವಯಸ್ಸು ಅಲ್ವಾ, ಹಾಗಾಗಿ ನನಗೂ ಕೂಡ ಹಾಗೆ ಅನಿಸಿತ್ತು. ಆಗ ನಾನು ಬಟ್ಟೆ ತೊಳೆಯುವುದು ಮುಗಿಸಿ ಅವನಿಗೆ ಚಹಾ ಮಾಡಿಕೊಂಡು ಕೊಡಲು ಒಳಗಡೆ ಹೋದೆ. ಅತ್ತೆ ಹೊಲಕ್ಕೆ ಕೆಲಸಕ್ಕೆ ಹೋಗಿದ್ದಳು. ನಾನು ಒಳಗೆ ಹೋಗಿ ಅವನು ಇಟ್ಟಿದ್ದ ಚೀಲವನ್ನು ನೋಡಿ ಇದೇನು ಇರಬಹುದು ಎಂದು ಕೌತುಕದಿಂದ ಅದನ್ನು ತೆಗೆದು ನೋಡಿದಾಗ ನನಗೆ ತುಂಬಾ ಶಾಕ್ ಆಗಿತ್ತು. ಕೂಡಲೇ ನಾನು ಅವನಿಗೆ ಕರೆದು ಇದೇನೋ ಅಂತ ಕೇಳಿದೆ. ಆತ ನನ್ನ ಫ್ರೆಂಡ್ ಇತ್ತೀಚೆಗೆ ಮದುವೆಯಾಗಿದ್ದ, ಸ್ವಲ್ಪ ಮೆಡಿಸಿನ್ ತಗೊಂಡು ಬಾ ಅಂತ ಚೀಟಿ ಕೊಟ್ಟಿದ್ದ, ಅದನ್ನು ತಂದಿದ್ದೀನಿ ಎಂದು ಆತನು ಹೇಳಿದ. ಆಗ ನಾನು, ನಿಜ ಹೇಳು, ಇದು ನಿನ್ನ ಗೆಳೆಯ ಹೇಳಿದ್ದಾನೆ ಅಂತ ತಂದಿದ್ದ ಅಥವಾ ನನಗಾಗಿ ತೆಗೆದುಕೊಂಡು ಬಂದೆಯ ಅಂತ ಕೇಳಿದೆ. ಅವನಿಗೆ ನನ್ನ ಮಾತಿನ ಅರ್ಥವಾಗಲಿಲ್ಲ. ಅವನು ನೀವು ಹೇಳಿದ ಅರ್ಥ ಇದರಲ್ಲಿ ಅಂಥದ್ದು ಏನಿದೆ ಅಂತ ನನಗೂ ಗೊತ್ತಿಲ್ಲ, ನಿಮಗೆ ಬೇಕಾದರೆ ಇಟ್ಟುಕೊಳ್ಳಿ, ಅವನಿಗೆ ಬೇರೆ ಒಯ್ದು ಕೊಡ್ತೀನಿ ಅಂತ ಹೇಳಿದ. ಆಗ ನಾನು ಸಿಟ್ಟಿಗೆದ್ದು ನೀನೇ ತೆಗೆದು ನೋಡು ಅಂತ ಸ್ವಲ್ಪ ಜೋರು ಮಾಡಿದೆ. ಆಗ ಆತ ತೆಗೆದು ನೋಡಿದಾಗ ಅದರಲ್ಲಿ ರತಿ ಕ್ರೀಡೆಗೆ ಬಳಸುವ ರಬ್ಬರ್ಗಳು ಇದ್ದವು. ಆಗ ಆತ ಗಾಬರಿಯಾಗಿ, ಇದು ನನ್ನದಲ್ಲ, ನಾನು ಚೀಟಿಯಲ್ಲಿ ಏನಿದೆ ಅಂತ ಕೂಡ ನೋಡಿಲ್ಲ, ಅಂಗಡಿಯವರು ಹೇಗೆ ಕೊಟ್ಟಿದ್ದಾರೋ ನಾನು ಹಾಗೆ ತಂದು ಇಲ್ಲಿ ಇಟ್ಟಿದ್ದೆ ಅಷ್ಟೇ ಅಂತ ಹೇಳಿದ. ಆಗ ನಾನು ಅವನಿಗೆ ಏನು ಹೇಳಬೇಕು ಅಂತ ತಿಳಿಯಲೇ ಇಲ್ಲ. ಅವನಿಗೆ ಕೂತುಕೊಳ್ಳಲು ಹೇಳಿ ಒಳಗಡೆ ಚಹಾ ಮಾಡಲು ಹೋದೆ. ಆದರೆ ರಬ್ಬರ್ ಬಲೂನ್ ನೋಡಿ ನನ್ನ ಗಂಡನೊಡನೆ ಕಳೆದ ಏಕಾಂತದ ಕ್ಷಣಗಳು ನೆನಪಿಗೆ ಬಂದವು. ಕೂಡಲೇ ನಾನು ಅವನಿಗೆ ಭೇಟಿ ಮಾಡಿಕೊಟ್ಟು ಬಾತ್ರೂಮಿಗೆ ಹೋಗಿ ನನ್ನ ಖಾಸಗಿ ಆಲೋಚನೆಗಳಿಗೆ ತೊಡಗಿದೆ. ಆ ಬಳಿಕ ನನಗೆ ನಾಗೇಶನ ಬಗ್ಗೆ ಬೇರೆ ಬೇರೆ ಆಲೋಚನೆಗಳು ಬರತೊಡಗಿದವು. ಬಿಟ್ಟು ಹೋದ ಗಂಡ ವಾಪಸ್ ಬಂದಿಲ್ಲ, ಇವಾಗ ನನ್ನ ಜೊತೆಗೆ ಇರುವ ಅವರ ಪೈಕಿ ಒಬ್ಬಳು ಹೆಣ್ಣು, ಅದು ನನ್ನ ಅತ್ತೆ. ಅವರು ನನಗೆ ಏನೂ ಉಪಯೋಗವಿಲ್ಲ. ಇನ್ನೊಬ್ಬ ನಾಗೇಶ್ ನನಗೆ ಬೇಕಾಗಿರುವ ಗಂಡನ ಆಸರೆ ಇವನೇ ನೀಡಬಲ್ಲನು. ನಾಳೆ ಅವನಿಗೂ ಮದುವೆಯಾದರೆ ಮನೆಯಲ್ಲಿ ಇಬ್ಬರು ಹೆಂಗಸರಾಗುತ್ತಾರೆ, ನನಗೆ ಸುಖ ಪಡೆಯಲು ಅವಕಾಶ ಸಿಗುವುದಿಲ್ಲ ಅಂತ ವಿಚಾರ ಮಾಡಿ ಹೇಗಾದರೂ ಮಾಡಿ ನಾಗೇಶನ ಜೊತೆಗೆ ಏಕಾಂತದಲ್ಲಿ ಸಮಯ ಕಳೆಯಬೇಕು ಅಂತ ನಿರ್ಧಾರ ಮಾಡಿದೆ. ಆಮೇಲೆ ನಾನು ಅವನಿಗೆ ನನ್ನ ಆಸೆಯನ್ನು ಹೇಳಿದರೆ ಹೇಗೆ, ಒಂದು ವೇಳೆ ಹೇಳಿದರು ಆತ ಹೇಗೆ ಪ್ರತಿಕ್ರಿಯಿಸುತ್ತಾನೆ ಹೇಳುತ್ತಾ ಹೇಳದೆ ಇದ್ದರೆ ನನ್ನ ಭಾವನೆ ಬಯಕೆಗಳನ್ನು ತೀರಿಸಿಕೊಳ್ಳುವ ದಾರಿ ಕಾಣಿಸುವುದಿಲ್ಲ. ಬೇರೆ ಯಾರೋ ಹೊರಗಿನವರನ್ನು ಪರಿಚಯ ಮಾಡಿಕೊಂಡು ಕಷ್ಟಕ್ಕೆ ಸಿಲುಕಿಕೊಳ್ಳುವುದಕ್ಕಿಂತ ಇವನ ಜೊತೆಗೆ ಮಾಡಿದರೆ ಒಳ್ಳೆಯದು, ಎಲ್ಲವೂ ಗುಟ್ಟಾಗಿಯೇ ಇರುತ್ತದೆ ಅಂತ ಯೋಚಿಸಿದೆ. ಹೀಗೆಲ್ಲ ಯೋಚಿಸುತ್ತಿದ್ದಾಗಲೇ ಆತ ಮನೆಗೆ ಬಂದ. ನಾನು ಮುಗುಳುನಗುತ್ತಾ ಆತನನ್ನು ನೋಡಿದೆ. ನಾನು ಹಾಗೆ ನೋಡಿದ್ದನ್ನು ಕಂಡು ಆತ ಯಾಕೆ ಏನಾಯಿತು ಅಂತ ಕೇಳಿದ. ನಾನು ಏನಿಲ್ಲ ಅಂತ ಹೇಳಿ ಸುಮ್ಮನಾದೆ. ಕೊನೆಗೆ ಆತ ಯಾಕೆ ಹೀಗೆ ನೋಡುತ್ತಿದ್ದೀರಾ ಅಂತ ಮತ್ತೊಮ್ಮೆ ಕೇಳಿದಾಗ ನಾನು ಅದು ಹೋಗಲಿ ಬಿಡು, ಸದ್ಯಕ್ಕೆ ಬೇಡ, ಮತ್ತೊಮ್ಮೆ ಬೇಕಾದಾಗ ಕೇಳುತ್ತೇನೆ ಅಂತ ಹೇಳಿದೆ. ಅವನು ಆಗಲಿ ಅಂತ ಹೇಳಿದ. ನಾನು ಅಂದುಕೊಂಡಂತೆ ಅವನು ಕೂಡ ಯೋಚಿಸುತ್ತಾ ಇದ್ದಾನೆ, ಹೇಗೆ ಅವನಿಗೆ ನನ್ನ ಮೇಲೆ ಇಷ್ಟವಿದೆಯಾ, ಹಾಗೇನಾದರೆ ಮಾತ್ರ ನನ್ನ ಕೆಲಸ ಸಲೀಸಾಗಿ ಆಗುತ್ತದೆ ಅಂತ ವಿಚಾರ ಮಾಡಿದೆ. ನಿಮ್ಮ ಅಣ್ಣ ನಾಪತ್ತೆಯಾಗಿ ಎಷ್ಟೋ ದಿನ ಆಯ್ತು, ನನಗೆ ಅವನ ನೆನಪು ಆಗುತ್ತಿದೆ, ನನಗೆ ಒಂಟಿತನ ಕಾಡುತ್ತಿದೆ ಅಂತ ಹೇಳಿದೆ. ಅವನು ಅತ್ತಿಗೆ ನಿಮಗೆ ಏನಾದರೂ ಸಹಾಯ ಮಾಡಬೇಕು ಅಂತ ನನಗೆ ಅನಿಸುತ್ತದೆ, ನೀವು ಅಂದರೆ ನನಗೆ ತುಂಬಾ ಇಷ್ಟ, ಜೀವನದುದ್ದಕ್ಕೂ ನಿಮ್ಮ ಜೊತೆಗೆ ನನಗೆ ಇರಬೇಕು ಎಂದು ಕೆಲವೊಮ್ಮೆ ಅನ್ನಿಸುತ್ತದೆ ಅಂತ ಹೇಳಿದ. ಆಮೇಲೆ ನಾನು ಅಣ್ಣ ಬಿಟ್ಟು ಹೋಗಿದ್ದಕ್ಕೆ ನೋವು ಇದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ನನಗೆ ಒಂದು ಕೊರತೆ ಇದೆ, ಅದನ್ನು ನಿನಗೆ ಹೇಳಿದರೆ ನಿನಗೆ ಅರ್ಥವೂ ಆಗುವುದಿಲ್ಲ ಎಂದೇ. ಅವನು ಅದೇನು ಹೇಳಿ ಅತ್ತಿಗೆ ಅಂದ. ನಿನ್ನ ಅಣ್ಣ ಹೋದ ಮೇಲಿನಿಂದ ನನಗೆ ತುಂಬಾ ಕಷ್ಟವಾಗುತ್ತಿದೆ ಅಂತ ಮತ್ತೆ ಹೇಳಿದೆ. ಅವನು ಅಯ್ಯೋ ಅತ್ತಿಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀರಾ, ಅದು ಗೊತ್ತಿರುವ ವಿಚಾರ ಅಲ್ವಾ ಅಂದ. ನಾನು ಅದರ ಕುರಿತು ನಿನಗೆ ಅರ್ಥ ಆಗೋದಿಲ್ಲ ಅಂದೆ. ಆಗ ಅವನು ಅತ್ತಿಗೆ ಸ್ವಲ್ಪ ಅರ್ಥವಾಗುವ ರೀತಿಯಲ್ಲಿ ಬಿಡಿಸಿ ಹೇಳಿ ಅಂದ. ನಿನ್ನ ಅಣ್ಣ ಹೋದ ಮೇಲಿನಿಂದ ನನಗೆ ತುಂಬಾ ಕಷ್ಟ ಆಗುತ್ತಾ ಇದೆ ಅಂತ ನಿಧಾನವಾಗಿ ಹೇಳಿದೆ. ಆದರೂ ಅವನು ಸುಮ್ಮನಾಗಿದ್ದ. ನಾನು ಅಯ್ಯೋ ಒಬ್ಬಳು ಹುಡುಗಿ, ಇದಕ್ಕಿಂತ ಜಾಸ್ತಿ ಬಿಡಿಸಿ ಹೇಳುವುದಕ್ಕೆ ಆಗಲ್ಲ, ಎಲ್ಲರಿಗೂ ಈ ಮಾತು ಬೇಗ ಅರ್ಥ ಆಗುತ್ತೆ, ನೀನೇನು ಯಾವುದು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದೀಯಾ ಅಂದೆ. ಅವನು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ತಿಳಿದುಕೊಳ್ಳಬೇಕು, ನೇರವಾಗಿ ಹೇಳಿ ಅಂದ. ನಾನು ಸುಮ್ಮನಾದೆ. ಅವನು ಅಲ್ಲಿಂದ ಹೊರಟು ಹೋದ. ಕೊನೆಗೆ ಇವನನ್ನು ಹೇಗಾದರೂ ಮಾಡಿ ಬಲೆಗೆ ಬೀಳಿಸಿಕೊಳ್ಳಬೇಕು ಎಂದುಕೊಂಡು ಸಾಯಂಕಾಲ ಅತ್ತೆ ಬಂದ ಕೂಡಲೇ ಆಕೆಯನ್ನು ಶ್ರಾವಣದ ನೆಪವೊಡ್ಡಿ ನನ್ನ ತಾಯಿ ಮನೆಗೆ ಕಳುಹಿಸಿಕೊಟ್ಟೆ. ಆತ ಮನೆಗೆ ಬಂದಾಗ ಗಂಟೆ ಒಂದು ಶೂನ್ಯವಾಗಿತ್ತು. ನಾನು ಅಷ್ಟೊತ್ತಿಗೆ ರೆಡಿಯಾಗಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿದ್ದೆ. ಆತ ಮನೆಗೆ ಬಂದ ಕೂಡಲೇ ಆತನಿಗೆ ಉಣ್ಣಲು ನೀಡಿದೆ. ಆಗ ಆತ ಊಟ ಮಾಡಿ ಹಾಲಿನಲ್ಲಿ ಮಲಗಿಕೊಂಡ. ನಾನು ಮತ್ತೆ ಸಪ್ಪೆ ಮುಖ ಹಾಕಿಕೊಂಡು ಊಟ ಮಾಡಿ ಮಲಗಿದೆ. ಮಧ್ಯರಾತ್ರಿ ಸುಮಾರು ಬೆಳಗ್ಗೆ ಹತ್ತು ಗಂಟೆ ಆಗಿದ್ದಾಗ ನಾನು ನೀರು ಕುಡಿಯಲು ಎದ್ದೆ. ಆಗ ನಾಗೇಶ್ ಅಲ್ಲಿ ಇರಲಿಲ್ಲ. ಅಡುಗೆ ಮನೆಯ ಲೈಟ್ ಆಫ್ ಇತ್ತು. ನಾನು ನಿಧಾನವಾಗಿ ಅಡುಗೆ ಮನೆಗೆ ಹೋದಾಗ ಆತ ಅಡುಗೆ ಮನೆಯ ಸ್ನಾನ ಮಾಡುವ ಸ್ಥಳದಲ್ಲಿ ಕತ್ತಲಲ್ಲಿ ನಿಂತು ಮೊಬೈಲ್ನಲ್ಲಿ ವಿಡಿಯೋ ನೋಡುತ್ತಿದ್ದ. ಕೊನೆಗೆ ನಾನು ಇದೇ ಒಳ್ಳೆಯ ಚಾನ್ಸ್, ಈಗ ಈ ಅವಕಾಶ ಮಾಡಿಕೊಂಡರೆ ಎಲ್ಲವೂ ಹಾಳಾಗುತ್ತೆ ಅಂತ ಮನದಲ್ಲೇ ಯೋಚಿಸಿದೆ. ನಾನು ಅವನದು ಹಿಡಿದಾಗ ಅವನು ಗಾಬರಿಯಾದ ಕೂಡಲೇ ಮೊಬೈಲ್ ಟಾರ್ಚ್ ಆನ್ ಮಾಡಿದ. ನಾನು ಅವನಿಗೆ, ನೋಡು, ಇದನ್ನೇ ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ, ನಿಮ್ಮ ಅಣ್ಣ ಹೋದಾಗಿನಿಂದ ನನಗೆ ಏಕಾಂಗಿತನ ಆಗುತ್ತಿದೆ ಅಂತ ಹೇಳಿದ್ದೆ. ಆದರೆ ನೀನು ಸ್ವಲ್ಪ ಚುರುಕು ಕಡಿಮೆ ಅನ್ನಿಸುತ್ತೆ, ಹಾಗಾಗಿ ನಿನಗೆ ಅರ್ಥ ಆಗಿಲ್ಲ ಎಂದು ಹೇಳಿದೆ. ಆಗ ಅವನು, ಅತ್ತಿಗೆ ನೀವು ಅದಕ್ಕೆ ಕರಿತಿದ್ದೀರಾ ಅಂತ ನನಗೆ ಗೊತ್ತೇ ಆಗಿರಲಿಲ್ಲ, ಈಗ ಗೊತ್ತಾಯಿತು, ನಡೀರಿ ಒಳಗೆ ಹೋಗೋಣ ಅಂತ ಹೇಳಿದ. ಆ ದಿನ ಮನೆಯಲ್ಲಿ ನಾನು ಸುಮಾರು ಆರು ತಿಂಗಳು ಬಳಿಕ ಸುಖವನ್ನು ಅನುಭವಿಸಿದೆ. ಅವನು ಕೂಡ ಚೆನ್ನಾಗಿ ನನಗೆ ಆಟ ಆಡಲು ಸಪೋರ್ಟ್ ಮಾಡಿದ. ಕೊನೆಗೆ ಎಲ್ಲ ಆದಮೇಲೆ ಆತ, ಅತ್ತಿಗೆ ನಿಮಗೆ ನನ್ನ ಮೇಲೆ ಈ ತರ ಭಾವನೆ ಇದೆ ಅಂತ ಗೊತ್ತೇ ಇರಲಿಲ್ಲ ಎಂದು ಹೇಳಿದ. ನಾನು ಮೊದಲಿಗೆ ಇರಲಿಲ್ಲ, ಆದರೆ ನಿನ್ನ ಅಣ್ಣ ಹೋದ ಮೇಲೆ ನಿನ್ನ ಬಗ್ಗೆ ನಾನು ಯೋಚಿಸುವುದಕ್ಕೆ ಶುರು ಮಾಡಿದೆ. ಹೊರಗಿನವರ ಬಳಿ ಸುಖ ಪಡೆದರೆ ಮುಂದೆ ಕಷ್ಟ ಆಗುತ್ತೆ, ಆದರೆ ನಿನ್ನ ಬಳಿ ಆದರೆ ಈ ಗುಟ್ಟು ನಮ್ಮಲ್ಲೇ ಇರುತ್ತದೆ ಎಂದು ಉಪಾಯ ಮಾಡಿದ್ದೆ ಅಂತ ಹೇಳಿದೆ. ಅವನು ಈ ಮಾತನ್ನು ಕೇಳಿ ನನ್ನ ಜೊತೆಗೆ ಮತ್ತೊಮ್ಮೆ ಆಟವಾಡಿದ. ಫ್ರೆಂಡ್ಸ್, ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.